ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. ಇವತ್ತೊಂದು ಸ್ಪೆಷಲ್ಲಾಗಿ ಇಂಪಾರ್ಟೆಂಟ್ ರೆಸಿಪಿನ ತೊಗೊಂಬಂದಿದ್ದೀನಿ. ಯಾಕೆ ಇಂಪಾರ್ಟೆಂಟ್ ಅಂತೀರಾ? ಸಮ್ಮರ್ ಟೈಮ್ ಅಂತೂ, ವೆಕೇಷನ್ಸ್ ಬಂತು, ಎಲ್ಲ ಮಕ್ಕಳು ಹಾಗೆ ಫ್ಯಾಮಿಲಿ ಎಲ್ಲರೂ ಔಟಿಂಗ್ ಹೋಗ್ತಾ ಇರ್ತೀರ. ಔಟಿಂಗ್ ಹೋಗಬೇಕಾದ್ರೆ ಒಂದು ಹೀಟ್ ಆಗುತ್ತೆ, ಒಬ್ರೊಬ್ರಿಗೆ ಟ್ರಾವೆಲಿಂಗ್ ಇಷ್ಟ ಇರಲ್ಲ, ವಾಮಿಟ್ ಸೆನ್ಸೇಷನ್ ಆಗುತ್ತೆ ಟ್ರಾವೆಲಿಂಗ್ ಮಾಡಬೇಕಾದ್ರೆ, ಬಟರ್ಫ್ಲೈ ಎಫೆಕ್ಟು, ತಲೆನೋವು ಬರೋದು, ಆ್ಯಸಿಡಿಟಿ ಆಗೋದು, ಕಾಲು ನೋವು ಬರೋದು, ಈ ಥರ ಎಲ್ಲ ಸಮಸ್ಯೆಗಳನ್ನು ಟ್ರಾವೆಲಿಂಗ್ ಮಾಡೋ ಟೈಮ್ನಲ್ಲಿ ನಾವು ಕಾಣ್ತೀವಿ. ಇದೆಲ್ಲದಕ್ಕೂ ಒಂದು ಸಿಂಪಲ್ ಆಗಿರುವಂಥ ಮನೆಯಲ್ಲೇ ಇರುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ಪಾನೀಯ ಮಾಡ್ಬೋದು. ಟ್ರಾವೆಲಿಂಗ್ ಮಾಡಬೇಕಾದ್ರೆ ಈ ಪಾನೀಯನ ಮಾಡ್ಕೊಂಡು ಒಂದು ಬಾಟಲಲ್ಲಿ ಹಾಕ್ಕೊಂಡು ಹೋಗಿ ಕುಡಿತಾ ಬಂದರೆ ನಿಮಗೆ ವಾಮಿಟ್ ಸೆನ್ಸೇಷನ್ ಇರಲ್ಲ, ಕಾಲು ನೋವು ಬರಲ್ಲ, ಆ್ಯಸಿಡಿಟಿ ಬರಲ್ಲ, ಈ ಥರ ಸಮಸ್ಯೆಗಳಿಂದ ನೀವು ದೂರ ಉಳ್ಕೋಬೋದು. ತುಂಬಾ ಈಸಿಯಾಗಿರುವಂಥ ಸಿಂಪಲ್ ಆಗಿರುವಂಥ ಒಂದು ಪಾನೀಯನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಿಮಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮುಖಾಂತರ ಹೇಳಿ ಇದು ಯೂಸ್ ಆಗುತ್ತಾ ಇಲ್ವೋ ನಿಮಗೆ ಅಂತ. Thanks for watching.
First ನೀವು ಹುಣಸೆಹಣ್ಣನ್ನ ನೆನೆ ಹಾಕ್ಕೊಳ್ಬೇಕು. ಹುಣಸೆಹಣ್ಣು ಅಸಿಡಿಟಿನ ಕಡಿಮೆ ಮಾಡುತ್ತೆ, ಹಾಗಾಗಿ ಹುಣಸೆಹಣ್ಣೆ ಇದಕ್ಕೆ ಮೇನ್ ಬೇಸು. ಇದಕ್ಕೆ ನೀವು ಬೆಲ್ಲನ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಬೆಲ್ಲ ನೀವು ಉಂಡೆ ಬೆಲ್ಲ ತೊಗೊಂಡ್ರೆ ಹುಣಸೆಹಣ್ಣಿನ ಜೊತೆಗೆ ನೀವು ನೆನೆ ಹಾಕ್ಕೊಂಬಿಡಿ, ಆವಾಗ ಹುಣ್ಸ್ ಬೆಲ್ಲ ಕರಗುತ್ತೆ ಮತ್ತು ಪಾನೀಯ ಮಾಡೋಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಬ ಜಸ್ಟು ಹುಣಸೆಹಣ್ಣನ್ನ ನೆನೆ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ, ಹಾಗಾಗಿ ನಾನು ಬೆಲ್ಲನ ಏನು ನೆನೆ ಹಾಕಕ್ಕೆ ಹೋಗಿಲ್ಲ. ಒಂದು ಮಿಕ್ಸಿ ಜಾರಲ್ಲಿ ಜೀರಿಗೆ, ಒಂದು ಲವಂಗ, ಹಾಗೆಯೇ ಸ್ವಲ್ಪ ಕಾಳುಮೆಣಸು, ಒಂದು ಕಾಳುಮೆಣ್ಸು ತೊಗೊಂಡ್ರಾಯ್ತು. ನಾನಿಲ್ಲಿ ಪುಡಿ ಹಾಕ್ಕೊಂಡಿದ್ದೀನಿ, ಕಾಳುಮೆಣ್ಸಿನ ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಒಂದು ಕಾಳುಮೆಣ್ಸು ತೊಗೊಂಡ್ರು ಸಾಕು. ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿರೋ ರಸ, ನೀರು, ಹಾಗೆ ಬೆಲ್ಲದ ಪುಡಿ ಹಾಕೊಂಬಿಟ್ಟು ರುಬ್ಕೊಳ್ಬೇಕು. ಈ ಮಿಶ್ರಣಕ್ಕೆ ನೀವು ಎಷ್ಟು ಬೇಕಾದಷ್ಟು ನೀರನ್ನ ಸೇರಿಸ್ಕೊಂಡು ಒಂದು ಬಾಟಲಲ್ಲಿ ಹಾಕ್ಕೊಂಡು ಟ್ರಾವೆಲ್ ಮಾಡಬೇಕಾದ್ರೆ ನೀವು ಕುಡಿತಾ ಬಂದರೆ ಆ್ಯಸಿಡಿಟಿ ಎಲ್ಲ ಕಡಿಮೆ ಆಗುತ್ತೆ, ವಾಮಿಟ್ ಸೆನ್ಸೇಷನ್ ಕಡಿಮೆ ಆಗುತ್ತೆ. ಇದಕ್ಕೆ ಬೇಕು ಅಂತಂದರೆ ನೀವು ಬೇಕಾದರೆ ಸ್ವಲ್ಪ ಸ್ವಲ್ಪ ಓಂಕಾಳು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ನೆಸೆಸಿಟಿ ಇಲ್ಲ, ಇಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thanks for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.